ಇವತ್ತೇನು ಯಾವ ಹೂ ತೋರಿಸ್ತಾ ಇದ್ದಾರೆ ನಮಗೆ?
ಇದೊಂದು ಸಸ್ಯ ನೋಡಿ, ನೆಕ್ಕರಿಕೆ ಅಂತ ಹೇಳ್ತೀವಿ ಇದಕ್ಕೆ.
ಹ್ಞೂ. ಹಾಂ.
ಇದು ನಮ್ಮ ಆಡು ಭಾಷೆಯಲ್ಲಿ ನೆಕ್ಕರಿಕೆ ಅಂತ, ಶಾಸ್ತ್ರೀಯವಾಗಿ ಅಥವಾ ಇದರಲ್ಲಿ ಏನಿದೆ ಗೊತ್ತಿಲ್ಲ.
ಹಾಂ. ಹಾಂ.
ಇದು ನಾವು ಸಣ್ಣಕ್ಕಿರ್ತಾ ಇದನ್ನು ಈಶ್ವರನಿಗೆ ಏರಿಸ್ತಿದ್ವಿ.
ಹ್ಞೂ.
ಹೂ ಕೊಯ್ಕೊಂಬನ್ನಿ ಅಂದರೆ ಈ ಹೂ ಕೊಯ್ಕೊಂಬರ್ತಿದ್ವಿ ಆಷಾಢದಲ್ಲೆಲ್ಲ.
ಹ್ಞೂ.
ಯಾಕೆಂದರೆ ಆಷಾಢದಲ್ಲಿ ಹೂ ಸಿಗೋದು ಕಡಿಮೆ. ಆಷಾಢದಲ್ಲಿ ನೀವು ಪತ್ರಪೂಜೆ ಅಂತಲೇ ನಮ್ಮಲ್ಲೆಲ್ಲ ಮಲೆನಾಡಲ್ಲಿ.
ಹಾಂ.
ಯಾಕೆಂದರೆ ಆಷಾಢದಲ್ಲಿ ಹೂ ಒಂದು ಬಿಡಲ್ಲ, ಎಲ್ಲ ಮಳೆ ಜಾಸ್ತಿಯಾಗಿ.
ಹ್ಞೂ.
ಈ ವರ್ಷ ಹಾಗೆ ಆಗಿದೆ, ಮಳೆ ಜಾಸ್ತಿ ಆಗಿದ್ದರಿಂದ ಹೂ ಬಿಡ್ತಾ ಇಲ್ಲ. ಈ ಹೂಗಳನ್ನೆಲ್ಲ ತಂದು ಏರಿಸ್ತಿದ್ವಿ. ಇದು ಔಷಧೀಯ ಸಸ್ಯ ಅಂತ ಹೇಳ್ತಾರೆ. ಇದನ್ನೇನಾದ್ರು ಕೈಗೆ ಇದಾದರೆ ಏನೋ ಹಚ್ತಿದ್ರು ಇದಕ್ಕೆ, ನಮ್ಗೆ ನೆನಪಿದೆ.
ಹಾಂ.
ಆಮೇಲೆ ಈಗೆಲ್ಲ ಪೇಟೆಯಲ್ಲಿ ನೀವು ಮಾರುಕಟ್ಟೆಲೆಲ್ಲ ಬರೋದ್ರಿಂದ ಈಗ ಯಾರು ಈ ಹೂಗಳನ್ನೆಲ್ಲ ಯಾರು ಅಷ್ಟು ಇದು ಮಾಡಲ್ಲ.
ಹ್ಞೂ.
ಈಗ ನೋಡಿ ಅವರೆಲ್ಲ ತರ್ತಾರೆ. ಈಗ ಗುಲಾಬಿ ಎಲ್ಲ ತಮಿಳ್ನಾಡು, ಆಂಧ್ರ ಎಲ್ಲಿಂದೆಲ್ಲ ಬರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಸುಗಂಧರಾಜ ಇರ್ಬೋದು, ಸೇವಂತಿಗೆ ಇರ್ಬೋದು, ಯಾವುದೇ ಬಂದರು ನೀವು ಅದನ್ನು ತಂದು ಹಾಕಿ ಕಳಿಸ್ತಾರೆ.
ಹ್ಞೂ.
ಇಲ್ಲಿ ತುಳಿದು ಮೆಟ್ಟಿ ಅದನ್ನು ತಂದು ದೇವರಿಗೆ ಅರ್ಪಣೆ ಮಾಡ್ತಾರೆ.
ಹ್ಞೂ. ಹಾಂ.
ಅದು ನಮ್ಗೆ ಯಾಕೋ ಒಂಥರ ನಮ್ಮ ಮಲೆನಾಡೋರಿಗೆ ಅದೊಂಥರ ನಮಗೆ ಇಷ್ಟ ಇಲ್ಲ ಅದನ್ನು ಹಾಕೋದು.
ಹ್ಞೂ.
ಯಾಕೆಂದ್ರೆ ನಾವು ಈ ಥರದ್ದೇ ಎಲ್ಲ ಕೊಯ್ದು ನಾವು ಪೂಜೆ ಮಾಡ್ತೀವಿ ಈ ಕಡೆ ಎಲ್ಲ. ನೀವು ತೋಟದಲ್ಲಿ ತೇರ್ ಪುಷ್ಪ ಅಂತ ಇರುತ್ತೆ, ಅದು ನೀವು ಆಷಾಢದಲ್ಲೂ ಬಿಡುತ್ತೆ.
ಹ್ಞೂ.
ಇದು ನೋಡಿ, ಇದು ಆಷಾಢದಲ್ಲೂ ಬಿಡುತ್ತೆ, ಬೇಸಿಗೆನಲ್ಲೂ ಬಿಡುತ್ತೆ, ಆಷಾಢದಲ್ಲೂ ಇದು ನೋಡಿ ಎಷ್ಟು ಮಳೆ ಆದರೂ ಇದು ಈಗ ಇಷ್ಟು ಹೂ ಬಿಟ್ಟಿದೆ ನೋಡಿ, ಎಷ್ಟಿದೆ ಈ ಗಿಡದಲ್ಲಿ. ಈ ಥರ ಒಂದು ಇದು
ಆಮೇಲೆ ಆ ಪೇಟೆಯಲ್ಲಿ ಸಿಗೋದು ಸಾಕಷ್ಟು ಇದು ತುಟ್ಟಿ ಇರ್ತದೆ.
ಹಾಂ ತುಟ್ಟಿನೂ ಇರುತ್ತೆ.
ಹಾಂ.
ಈಗ ನೋಡಿ, ಈಗ ಸೇವಂತಿಗೆಗೆ ಮೊನ್ನೆ ಕೇಳಿದೆ ಎಷ್ಟೋ 1000 ರೂಪಾಯಿ ಅಂತ ಹೇಳಿ.
ಹಾಂ.
ಇದು ನೋಡಿ, ಇದು ದೇವರಿಗೆ ಶ್ರೇಷ್ಠನೂ ಇರುತ್ತೆ.
ಹಾಂ.
ಆಮೇಲೆ ಹಿಂದೆ ನೋಡಿ, ನಮಗೆಲ್ಲ ಬೆಳಿಗ್ಗೆ ಎದ್ದು ಕೂಡಲೇ ದೇವ್ರಿಗೆ ಬೇಗ ಹೂ ಕೊಯ್ಬೇಕು, ದುಂಬಿ ಬರೋದ್ರೊಳಗೆ ಹೂ ಕೊಯ್ಬೇಕು ಅಂತಿದ್ರು. ಯಾಕೆ ಅಂತ ನಾವು ಕೇಳೋದು, ಯಾಕೆ ದುಂಬಿ ಮುಟ್ಟೋದ್ರು ಅಂತ.
ಹ್ಞೂ.
ಇಲ್ಲ, ಅದು ಎಂಜಲಾದಂಗೆ ಆಗುತ್ತೆ, ದುಂಬಿ ಮುಟ್ಟೋದ್ರೊಳಗೆ ದೇವ್ರಿಗೆ ಹೂ ಕೊಯ್ದಿಡ್ಬೇಕು ಅಂತ ಪ್ರತೀತಿ ಇತ್ತು ಹಿಂದೆ.
ಹಾಂ. ಪ್ರತೀತಿ ಇತ್ತು. ಹಾಂ.
ಈಗೆಲ್ಲ ಬಿಡಿ, ಈಗ ಹೇಳೋದೇ 8 ಗಂಟೆ ಯಾರಿಗೆ ಪೂಜೆ ಮಾಡೋದು ಹೊಟ್ಟೆನ ಕಾಟಾಚಾರಕ್ಕೆ ಮಾಡ್ತಾರೆ.
ಹಾಂ.
ಯಾರಿಗೆ ಯಾವುದೇ ಒಂದು ಇದಿಲ್ಲ, ಸಂಸ್ಕಾರಗಳನ್ನೆಲ್ಲ ಕಳ್ಕೊಂತ ಇದೀವಿ ನಾವು. ಆಮೇಲೆ ಮಲೆನಾಡಲ್ಲಿ ನೋಡಿ, ಈಗ ಇದು ಹಿಂದೆ ಈಗ ಹೂ ಬಿಡದ ಟೈಮಿಗೆ ಈ ಥರದ್ದು ನಾವು ಈ ಥರ ಹೂಗಳನ್ನೆಲ್ಲ ಆಯ್ಕೆ ಮಾಡಿ ನಮ್ಗೆ ಅದೇ ಕೆಲಸ ಅವಾಗ ಸಣ್ಣಕ್ಕಿರ್ತಾ.
ಹ್ಞೂ. ಹ್ಞೂ.
ಈಗ ಯಾರಿಗೆ ಹೂ ಕೊಯ್ಯೋದೇ ಒಂದು ಕಾನ್ಸೆಪ್ಟ್ ಇಲ್ಲ ಬಿಡಿ. ಅವಾಗ ಹೂ ಕೊಯ್ಯೋದು ಅಂದ್ರೆ ತಟ್ಟೆಲಿ ಹೂ ಕೊಯ್ದು ಎಲ್ಲ ಬೇರೆ ಬೇರೆ ಮಾಡಿಟ್ಟು ಅದನ್ನೆಲ್ಲ ಮಾಡಿ ಒಂದು ಅದೇ ಒಂದು ಖುಷಿ ಇರ್ತಿತ್ತು ಹೆಣ್ಮಕ್ಳಿಗೆ. ಈಗ ಹೆಣ್ಮಕ್ಳೇ ಯಾರು ಗಂಡು ಮಕ್ಳು ಪೂಜೆ ಮಾಡೋರು ಬೇಕಾದ್ರೆ ಹೂ ಕೊಯ್ಕೊಂಬೇಕು, ಹೆಂಗಸ್ರು ಯಾರು ಹೂ ಕೊಯ್ತಾರೆ?
ಅಲ್ಲ, ಇದಕ್ಕೆ ಮುಖ್ಯ ಕಾರಣ ಈಗ ಮನೇಲಿ ಹಳೆ ತಲೆಮಾರಿನವ್ರು ಇರಲ್ಲ, ಅಜ್ಜಿಯವರಿಲ್ಲ.
ಹಾಂ, ಅಜ್ಜಿಯವರಿಲ್ಲ. ಈಗ ನೋಡಿ, ನಮಗೆಲ್ಲ ನಮಗೆ ತುಂಬ ಜನ ಕೇಳ್ತಾರೆ, ನೀವೇನು ಈ ಥರ ಎಲ್ಲ ಸಸ್ಯಗಳನ್ನು ಭಾರಿ ತಿಳ್ಕೊಂಡಿದ್ದೀರಲ್ಲ ಅಂತ.
ಹ್ಞೂ. ಹ್ಞೂ.
ನಮ್ಮ ಅಜ್ಜಿಯವರೆಲ್ಲ ನಮಗೆ ತೋರಿಸ್ಕೊಡೋರು, ಇಂಥದ್ದು ಇಂಥದಕ್ಕೆ ಬರುತ್ತೆ ಇಂಥದ್ದು.
ಹ್ಞೂ.
ನಮಗೂ ಕಲಿಯೋ ಇಂಟ್ರೆಸ್ಟ್ ಇತ್ತು.
ಹ್ಞೂ.
ಈಗಿನವ್ರಿಗೆ ಕಲಿಯೋ ಇಂಟ್ರೆಸ್ಟು ಇಲ್ಲ ಬಿಡಿ.
ಹ್ಞೂ.
ಆಮೇಲೆ ಯಾರಿಗೂ ಬೇಕಾಗೂ ಇಲ್ಲ. ಅಜ್ಜಿದಿರಿದ್ರೆ ಅವರು ಅಜ್ಜಿ ಕತೆ ಇದನ್ನೆಲ್ಲ ಹೇಳ್ಬೇಡ ಅಂತ ಹೇಳ್ತಾರೆ. ಈಗೆಲ್ಲ ನಾನು ನೋಡಿದ್ದೀನಿ ಎಷ್ಟೋ ಜನ ನಮ್ಗೆ ಕೇಳಿದ್ರೆ ಇನ್ನೂ ನೀವು ಆ ಶತಮಾನದಲ್ಲಿ ಇದ್ದೀರಿ ಅಂತ ನಮ್ಮ ಮಕ್ಕಳೇ ನಮ್ಗೆ ಹೇಳೋ ಅಂಥ ಪರಿಸ್ಥಿತಿ ಬಂದಿದೆ.
ಹ್ಞೂ.
ಇನ್ನೇನು ಅದೇನು ದೊಡ್ಡ ಇದಲ್ಲ.
ಇದು ದೊಡ್ಡಲ್ಲ. ಹಾಂ.
ಆಮೇಲೆ ಎಲ್ಲ ಈಗ ಅದೇ ದುಡ್ಡು ಕೊಟ್ಟರೆ ಸಿಗುತ್ತೆ. ಈಗೆಲ್ಲ ದುಡ್ಡಿಗೆ ಇದೇ ಇಲ್ಲ ಬಿಡಿ. ಹಿಂದೆಲ್ಲ ದುಡ್ಡು ಕೊಟ್ಟು ಹೂ ತರ್ಬೇಕಾದ್ರೆ ಮದುವೆ ಮನೆಗೆ ಮಾತ್ರ ಹೂ ತರ್ತಿದ್ರು, ನನಗೆ ಗೊತ್ತಿರಂಗೆ.
ಸೊ ದೇವರಿಗೇನು ಆ ಥರ ಏನಿಲ್ಲ, ಭೇದ ಭಾವ ಇಲ್ಲ ದೇವರಿಗೆ.
ಹಾಂ, ದೇವ್ರಿಗೆ ಯಾವುದೇ ದೇವ್ರಿಗೆ ದುಡ್ಡು ಕೊಟ್ಟು ತಗೊಂಬ ಅಂತ ದೇವ್ರೇನು ಹೇಳಲ್ಲ.
ಹ್ಞೂ.
ನೀವು ಈಗ ಯಾವುದೇ ಒಂದು ಎಲೆಯಿಂದ ಇಟ್ಟು ಭಕ್ತಿಪೂರ್ವಕವಾಗಿ ಮಾಡಿದ್ರೆ ಆಯ್ತು ಅಷ್ಟೇ.
ಹ್ಞೂ. ಸಾಕಷ್ಟೇ.
ಕಾಡು ಹೂವು ಆದ್ರೇನು ಈಶ್ವರನಿಗೆ ಕಾಡು ಹೂವೇ ಶ್ರೇಷ್ಠ ಅಂತ. ತುಂಬೆ ಹೂವು, ನೆಕ್ಕರ್ಕೆ, ಆಮೇಲೆ ನೀವು ತೆಲಗಿ ಹೂವು ಅಂತದ್ದು ಈಶ್ವರನಿಗೆ ನೀವು ಇದರಲ್ಲಿ ಶಿವರಾತ್ರಿಯಲ್ಲಿ ಎಲ್ಲೆಲ್ಲ ಹೋಗಿ ಹುಡ್ಕೊಂಬರ್ತಾರೆ ಅದನ್ನ.
ಹ್ಞೂ.
ನಾವೆಲ್ಲ ಹೋಗ್ತಿದ್ವಿ, ಕಾಡಿಗೆ ಹೋಗಿ ತಗೊಂಬರ್ತಿದ್ವಿ.
ಕಾಡಿ
ಈಗ ಎಲ್ಲ ಕಡೆ ಇದ್ರು ಅದನ್ನ ತಂದು ಪೂಜೆ ಮಾಡೋರೇ ಇಲ್ಲ ಆಗಿದೆ. ಯಾಕೆಂದ್ರೆ ಪೂಜೆನೇ ಬೇಡ ಆಗಿದೆ ಯಾರಿಗೂ. ಎಲ್ಲ ಅವ್ರವ್ರದ್ದು ಅವ್ರವ್ರಿಗೆ ದುಡ್ಡು ದುಡಿಮೆ ಇದು ಬಿಟ್ರೆ ಯಾರಿಗೂ ಏನೂ ಬೇಡ ಆಗಿದೆ. ಇದೇ ವಿಪರ್ಯಾಸ, ಬೇಜಾರಾಗುತ್ತೆ ನಮ್ಮ ಮಲೆನಾಡಲ್ಲಿ. ಇಷ್ಟು ನೋಡಿ, ಅದು ಪ್ರಕೃತಿ ಎಷ್ಟು ಕೊಟ್ಟಿದೆ ನಮಗೆ. ಯಾವ್ಯಾವ ಕಾಲಕ್ಕೆ ಏನೇನು ಬೇಕು ಇದು ಅದನ್ನ ನಾವು ಅದನ್ನ ಯೂಸ್ ಮಾಡ್ಕೋತಾ ಇಲ್ಲ ಅಷ್ಟೇ.
ಉಪಯೋಗಿಸ್ತಾ ಇಲ್ಲ.
ಉಪಯೋಗಿಸ್ತಾ ಇಲ್ಲ, ಯೂಸ್ ಮಾಡ್ಕೊಳ್ಳಲ್ಲ. ಎಲ್ಲ ಏನೋ ತೋರ್ಗಾಣಿಕೆ, ಯಾರೋ ಮದುವೆಯಲ್ಲಿ ಅಷ್ಟು ಗುಲಾಬಿ ಹಾಕಿರೋ ಅಂತ ಇವ್ರು ಮಾಡೋದು. ಇವೆಲ್ಲ ನೋಡಿ, ಇವೆಲ್ಲ ನೀವು ಮದುವೆ ಮನೆಯಲ್ಲೂ ಇದನ್ನ ಶೃಂಗಾರ ಮಾಡ್ಬೋದು ಇದನ್ನ ತಗೊಂಡೋದ್ರೆ.
ಮಾಡ್ಬೇಕು.
ಅಷ್ಟು ಒಂದು ಇದಿರುತ್ತೆ ಇದಕ್ಕೆಲ್ಲ ಈ ಥರದ್ದು.